ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶನಿಯು ಮಾರ್ಚ್ 29ರಂದು ಗುರುವಿನ ಅಧಿಪತ್ಯವಿರುವ ರಾಶಿಯಾದ ಮೀನ ರಾಶಿಯಲ್ಲಿ ತನ್ನ ಸಂಚಾರವನ್ನ ಆರಂಭಿಸಲಿದೆ. ಶನಿಯು ಪ್ರಸ್ತುತ ತನ್ನದೇ ಆದ ಕುಂಭ ರಾಶಿಯಲ್ಲಿ ಚಲಿಸುತ್ತಿದ್ದು, ತನ್ನ ರಾಶಿ ಬದಲಾವಣೆಯ ನಂತರ ಮೀನ ರಾಶಿಯಲ್ಲಿ ಸರಿಸುಮಾರು 30 ತಿಂಗಳವರೆಗೆ ತನ್ನ ಚಲನೆಯನ್ನ ಮಾಡಲಿದೆ. ಶನಿಯು ತನ್ನ ಸ್ವಂತ ರಾಶಿಯನ್ನ ಬಿಟ್ಟು ಮೀನ ರಾಶಿಯಲ್ಲಿ ಚಲಿಸೋದ್ರಿಂದ ಕೆಲವು ರಾಶಿಗೆ ಸೇರಿದ ಜನರು ಅದೃಷ್ಟದಲ್ಲಿ ಬಹಳಷ್ಟು ಬದಲಾವಣೆಗಳಾಗಲಿವೆ. ಹಾಗಾಗಿ ಮೀನ ರಾಶಿಯಲ್ಲಿ ಚಲಿಸಲಿರುವ ರಾಶಿಯಿಂದ ಯಾವೆಲ್ಲ ರಾಶಿಗೆ ಸೇರಿದ ಜನರಿಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಯೋಗವಿದೆ ಎಂದು ತಿಳಿದುಕೊಳ್ಳೋಣ. ಇನ್ನು ಮಾರ್ಚ್ 29ನೇ ತಾರೀಕು ಶನಿವಾರದ ದಿನ ವಿಶೇಷವಾದ ಶನಿದೇವನ ಕೃಪೆಯಿಂದ ಈ ದಿನ ಮನೆಯಲ್ಲಿ ಅಡುಗೆ ಮಾಡಿದ ತಕ್ಷಣ ಅನ್ನದಿಂದ ಯಾವ ಕೆಲಸವನ್ನ ಮಾಡಿದ್ರೆ ಶನಿದೇವರ ಕೃಪೆ ಪ್ರಾಪ್ತಿಯಾಗುತ್ತೆ, ಎಲ್ಲ ವಿವಾದ ಶನಿ ದೋಷಗಳು ಕಳೆಯಲು ಯಾವ ಕೆಲಸಗಳನ್ನ ಮಾಡಬೇಕು, ಶನಿದೇವರ ಕೃಪಾ ದೃಷ್ಟಿಗೆ ಯಾವ ನಿಯಮವನ್ನ ಪಾಲಿಸಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ವೃಷಭ ರಾಶಿ. ವೃಷಭ ರಾಶಿಗೆ ಸೇರಿದ ಜನರಿಗೆ ಮೀನಾ ರಾಶಿಯಲ್ಲಿ ಸಂಚರಿಸಲಿರುವ ಶನಿಯಿಂದಾಗಿ ಸಾಕಷ್ಟು ಶುಭ ಮತ್ತು ಲಾಭದಾಯಕ ಫಲಿತಾಂಶಗಳನ್ನು ದೊರಕಲಿದೆ. ನಿಮ್ಮ ಜಾತಕದಲ್ಲಿ ಶನಿದೇವನ ಈ ಸಂಚಾರವು ನಿಮ್ಮ ಆದಾಯ ಮತ್ತು ಲಾಭದ ಸ್ಥಾನದಲ್ಲಿ ಸಂಭವಿಸುತ್ತದೆ. ಹಾಗಾಗಿ ನಿಮ್ಮ ಆದಾಯದಲ್ಲಿ ಬಹಳಷ್ಟು ಹೆಚ್ಚಳವಾಗಿರೋದ್ರಿಂದಾಗಿ ಲಾಭವನ್ನು ಗಳಿಸೋದ್ರಲ್ಲಿ ನೀವು ಯಶಸ್ಸನ್ನ ಕಾಣುವಿರಿ. ಈ ಅವಧಿಯಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ಎಲ್ಲಾ ರೀತಿಯ ಆಸೆಗಳನ್ನು ಈಡೇರಲಿದೆ. ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಈ ರಾಶಿಗೆ ಸೇರಿದ ಜನರು ಸಾಕಷ್ಟು ಸುಧಾರಣೆಯನ್ನ ಹೊಂದುವರು. ಸಮಾಜದಲ್ಲಿ ವೃಷಭ ರಾಶಿಗೆ ಸೇರಿದ ಜನರ ಗೌರವ, ಖ್ಯಾತಿ ಮತ್ತು ಸಂಬಂಧದಲ್ಲಿ ಪ್ರೀತಿ ಬಹಳಷ್ಟು ಹೆಚ್ಚಾಗುವುದು. ಹಣವನ್ನ ಹೂಡಿಕೆ ಮಾಡಬೇಕೆಂದಿರುವ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ಅತ್ಯಂತ ಹೆಚ್ಚಿನ ಲಾಭ ದೊರಕುವುದು. ಈ ಸಮಯದಲ್ಲಿ ವೃಷಭ ರಾಶಿಗೆ ಸೇರಿದ ಜನರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ದೊರಕುವ ಯೋಗವಿದೆ. ಹಾಗೆಯೇ ಈ ಅವಧಿಯಲ್ಲಿ ಯಾವುದಾದ್ರೂ ಮಹತ್ವಪೂರ್ಣ ಬದಲಾವಣೆಯನ್ನ ನಿಮ್ಮ ಜೀವನದಲ್ಲಿ ನೋಡುವ ಸಂಭವ ಹೆಚ್ಚಾಗಿರುವುದು. ದೀರ್ಘಕಾಲದಿಂದ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ಈ ರಾಶಿಯಲ್ಲಿ ಜನಿಸಿದವರು ಈಗ ಪರಿಹಾರವನ್ನ ಪಡೆಯಬಹುದು. ನೀವು ಹಿರಿಯ ಅಧಿಕಾರಿಗಳು ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧವನ್ನ ಸ್ಥಾಪಿಸುವಿರಿ. ಜೊತೆಗೆ ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗುತ್ತದೆ. ವ್ಯಾಪಾರದಲ್ಲಿ ನಡೆಯುತ್ತಿರುವ ತೊಂದರೆಗಳು ಸಹ ಕೊನೆಗೊಳ್ಳುತ್ತವೆ ಮತ್ತು ನೀವು ಆಕ್ಷೇಪಿತ ಲಾಭವನ್ನು ಸಾಧಿಸಬಹುದು. ಹಣಕಾಸಿನ ಪರಿಸ್ಥಿತಿಗಳ ಬಗ್ಗೆ ಹೇಳೋದಾದ್ರೆ, ಅನಗತ್ಯ ಖರ್ಚುಗಳು ಈಗ ನಿಯಂತ್ರಿಸಲಾಗುತ್ತದೆ ಮತ್ತು ನೀವು ಹಣವನ್ನು ಉಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ಮಿಥುನ ರಾಶಿ. ಮಿಥುನ ರಾಶಿಗೆ ಸೇರಿದ ಜನರಿಗೆ ಮೀನರಾಶಿಯಲ್ಲಿ ಚಲಿಸಲಿರುವ ಶನಿಯು ಸಂಚಾರವು ಸಾಕಷ್ಟು ಉತ್ತಮ ಮತ್ತು ಲಾಭದಾಯಕವಾಗಿರುವುದು ಖಂಡಿತ. ಮಾರ್ಚ್ 29ರ ನಂತರ ಶನಿದೇವನು ತನ್ನ ರಾಶಿಯನ್ನ ಬದಲಾಯಿಸುವ ಮೂಲಕ ನಿಮ್ಮ ವೃತ್ತಿ ವ್ಯವಹಾರದ ಮನೆ ಅಂದರೆ 10ನೇ ಮನೆಯಲ್ಲಿ ತನ್ನ ಸಂಚಾರವನ್ನ ಮಾಡಲಿದೆ. ಹಾಗಾಗಿ ಕೆಲಸ ಮತ್ತು ವ್ಯಾಪಾರವನ್ನ ಮಾಡುವಂತಹ ಮಿಥುನ ರಾಶಿಗೆ ಸೇರಿದ ಜನರಿಗೆ ವಿಶೇಷವಾಗಿ ಹೆಚ್ಚಿನ ಪ್ರಯೋಜನ ದೊರಕಲಿದೆ. ಕೆಲಸದಲ್ಲಿ ಈ ರಾಶಿಗೆ ಸೇರಿದ ಜನರಿಗೆ ಬಂಪರ್ ಲಾಭ ದೊರಕುವ ಯೋಗವು ಕೂಡಿ ಬರುತ್ತದೆ.
ಆಸ್ತಿ, ಭೂಮಿ ಮತ್ತು ಹೂಡಿಕೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ನಿರ್ಧಾರಗಳನ್ನು ಈ ಅವಧಿಯಲ್ಲಿ ತೆಗೆದುಕೊಳ್ಳೋದ್ರಿಂದ ನಿಮಗೆ ಸಾಕಷ್ಟು ಲಾಭ ದೊರಕುವ ಯೋಗವಿದೆ. ಕೆಲಸವನ್ನ ಮಾಡುವ ಅಥವಾ ವ್ಯಾಪಾರವನ್ನ ಮಾಡುವ ಮಿಥುನ ರಾಶಿಗೆ ಸೇರಿದ ಜನರಿಗೆ ಈ ಸಮಯದಲ್ಲಿ ಶುಭ ಸುದ್ದಿ ಲಭಿಸುವುದು ಮತ್ತು ನಿಮ್ಮ ವ್ಯಾಪಾರವನ್ನ ವಿಸ್ತರಿಸಬೇಕೆಂದು ಯೋಚಿಸುತ್ತಿದ್ರೆ ಈ ಅವಧಿಯಲ್ಲಿ ಉತ್ತಮ ಅವಕಾಶಗಳು ದೊರಕುವ ಸಂಭವವಿದೆ. ಕಟಕ ರಾಶಿ. ಕಟಕ ರಾಶಿಗೆ ಸೇರಿದ ಜನರಿಗೆ ಗುರುವಿನ ರಾಶಿಯಾದ ಮೀನ ರಾಶಿಯಲ್ಲಿ ಚಲಿಸಲಿರುವ ಶನಿಯಿಂದಾಗಿ ನಿಮಗೆ ಜೀವನದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಸಾಕಷ್ಟು ಸಂತೋಷ ದೊರಕುವುದು. ಕರ್ಮಫಲದಾತನಾದ ಶನಿಯು ಕಟಕ ರಾಶಿಯ 9ನೇ ಮನೆಯಲ್ಲಿ ಸಂಚರಿಸಲಿದೆ. ಹಾಗಾಗಿ ಈ ರಾಶಿಗೆ ಸೇರಿದ ಜನರು ತಮ್ಮ ಕೆಲಸದ ಸ್ಥಳದಲ್ಲಿ ಅತ್ಯಂತ ಹೆಚ್ಚಿನ ಶುಭ ಫಲಗಳನ್ನು ಪಡೆಯುವ ಯೋಗ ಕೂಡಿ ಬರುವುದು. ಹಾಗೆ ಈ ಅವಧಿಯಲ್ಲಿ ನಿಮಗೆ ಲಾಭದಾಯಕವಾಗಿ ಉತ್ತಮ ಅವಕಾಶಗಳು ದೊರಕುವ ಯೋಗ ಹೆಚ್ಚಾಗಲಿದೆ. ಈ ಅವಧಿಯಲ್ಲಿ ನೀವು ಮಾಡಿದಂತಹ ಯೋಜನೆಗಳು ಸಾಕಷ್ಟು ಪ್ರಭಾವಶಾಲಿಯಾಗಿರೋದ್ರಿಂದ ನಿಮ್ಮ ಯಶಸ್ಸು ಗಳಿಸುವ ಯೋಗ ಹೆಚ್ಚಾಗಿರುತ್ತದೆ. ನೀವು ಶನಿದೇವನು ಕಟಕರಾಶಿ 6ನೇ ಮತ್ತು 7ನೇ ಮನೆಯ ಅಧಿಪತಿಯಾಗಿದ್ದಾನೆ. ಹಾಗಾಗಿ ಕಟಕರಾಶಿಗೆ ಸೇರಿದ ಜನರು ನ್ಯಾಯಾಲಯಕ್ಕೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯುವ ಯೋಗ ಈ ಸಂದರ್ಭದಲ್ಲಿ ಸೃಷ್ಟಿಯಾಗಲಿದೆ. ಮಾರ್ಚ್ 29 ಶನಿವಾರದ ಈ ದಿನ ಶನಿಗೆ ಪ್ರಿಯವಾದ ಕೆಲಸಗಳನ್ನು ಮಾಡೋದ್ರಿಂದ ಕಷ್ಟಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಶನಿದೇವರ ವಿಶೇಷ ಕೃಪಾ ದೃಷ್ಟಿ ಬಿದ್ದು ಜೀವನ ಬದಲಾಗುತ್ತದೆ. ಪ್ರತಿ ರಾಶಿಗೂ ಕೂಡ ಒಂದಲ್ಲ ಒಂದು ರೀತಿಯ ಶನಿ ದೋಷಗಳು ಇದ್ದೇ ಇರುತ್ತದೆ. ಕೆಲವರಿಗೆ ಅಷ್ಟಮ ಶನಿ, ಇನ್ನು ಕೆಲವರಿಗೆ ಅರ್ಧಾಷ್ಟಮ ಶನಿ, ಇನ್ನು ಕೆಲವರಿಗೆ ವ್ಯಯ ಶನಿ, ಹೀಗೆ ನಾನಾ ಶನಿ ದೋಷಗಳಿರುತ್ತದೆ. ಆದ್ದರಿಂದ ತಪ್ಪದೇ ಶನಿದೇವರ ಪ್ರೀತಿಗೋಸ್ಕರ ಕೆಲವು ಪರಿಹಾರಗಳನ್ನು ಮರೆಯದೆ ಪಾಲಿಸಿದರೆ ಖಂಡಿತವಾಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತದೆ. ಶನಿದೇವರು ವಿಷ್ಣು ದೇವರ ಭಕ್ತನಾಗಿದ್ದಾನೆ. ಸದಾ ವಿಷ್ಣು ದೇವರನ್ನ ಶನಿದೇವರು ಆರಾಧಿಸ್ತಾನೆ. ಬಹಳ ವಿಶೇಷವಾಗಿದ್ದು ಪ್ರತಿಯೊಬ್ಬರೂ ಕೂಡ ಶನಿದೇವರ ಜೊತೆ ವಿಷ್ಣು ದೇವರನ್ನ ಪೂಜಿಸಿದ್ರೆ ವಿಶೇಷ ಫಲ ಪ್ರಾಪ್ತಿಯಾಗುತ್ತೆ. ಈ ದಿನ ಪ್ರತಿಯೊಬ್ಬರೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಇತ್ಯಾದಿಗಳನ್ನು ಮುಗಿಸಿ ಮನೆಯಲ್ಲಿ ದೀಪಾರಾಧನೆಯನ್ನ ಮಾಡಿ ನವಗ್ರಹ ದೇವಾಲಯಕ್ಕೆ ತೆರಳಬೇಕು. ಅಲ್ಲಿ ಶನಿದೇವರನ್ನ ಸ್ಮರಿಸುತ್ತೆ 25 ಪ್ರದಕ್ಷಿಣೆಯನ್ನ ಮಾಡಬೇಕು. ಯಾಕಂದ್ರೆ ಜಾತಕದಲ್ಲಿ ಶನಿ ದಶೆಯು 19 ವರ್ಷಗಳ ಕಾಲ ನಡೆಯುತ್ತೆ. ಯಾವಾಗಲೂ ನವಗ್ರಹ ಪ್ರದಕ್ಷಿಣೆಯನ್ನ ಮಾಡುವಾಗ ಸೂರ್ಯನಿಗೆ ಸಂಬಂಧಿಸಿದ ಪ್ರದಕ್ಷಿಣೆಯನ್ನ ಸೇರಿಸಿಕೊಂಡು ಮಾಡಿದರೆ ಗ್ರಹದ ಅನುಕೂಲ ಬೇಗ ಆಗುತ್ತದೆ. ಜಾತಕದಲ್ಲಿ ಸೂರ್ಯ ದಶೆಯ 6 ವರ್ಷಗಳ ಕಾಲ ನಡೆಯುತ್ತದೆ. ಆದ್ದರಿಂದ ಶನಿದೇವರಿಗೆ 19, ಸೂರ್ಯನಿಗೆ 6, ಒಟ್ಟು 25 ಪ್ರದಕ್ಷಿಣೆಯನ್ನ ಈ ದಿನ ಮಾಡಬೇಕು. ಪ್ರದಕ್ಷಿಣೆಯನ್ನ ಮಾಡುವಾಗ ಓಂ ನಾರಾಯಣ ಅಥವಾ ಓಂ ನಮಃ ಶಿವಾಯ ಎಂದು ಹೇಳಿಕೊಳ್ಳಿ.
ಈ ದಿನ ನವಗ್ರಹ ಆಲಯದಲ್ಲಿರುವ ಶನಿ ವಿಗ್ರಹಕ್ಕೆ ಎಳನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಹಣಕಾಸಿನ ಎಲ್ಲ ಅಡೆತಡೆ ತೊಂದರೆಗಳು ದೂರವಾಗುತ್ತದೆ. ಬರಬೇಕಾದಂತಹ ಹಣ ಕೈ ಸೇರುವುದು. ಕೈಯಿನಲ್ಲಿ ದುಡ್ಡು ನಿಲ್ಲುತ್ತಿಲ್ಲ, ಹಣದ ಕಷ್ಟ ಒಂದರ ಮೇಲೊಂದು ಬರುತ್ತೆ. ಶನಿದೇವರಿಗೆ ನೀರಿನ ಅಭಿಷೇಕವನ್ನ ಮಾಡಿ. ವಾಹನ ಅಪಘಾತ ಭಯಗಳು ಇದ್ರೆ, ಅಪಮೃತ್ಯು ದೋಷಗಳಿಂದ ಮುಕ್ತಿಯನ್ನ ಹೊಂದಬೇಕಾದ್ರೆ ಸಾಸಿವೆ ಎಣ್ಣೆಯಿಂದ ಶನಿದೇವರಿಗೆ ಅಭಿಷೇಕವನ್ನ ಮಾಡಿ. ಶುದ್ಧ ಜಲದಿಂದ ಈ ದಿನ ಶನಿ ಭಗವಂತನಿಗೆ ಅಭಿಷೇಕವನ್ನ ನಡೆಸಿದ್ರೆ ಮಾನಸಿಕ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಎಳ್ಳೆಣ್ಣೆಯಿಂದ ಶನಿದೇವರಿಗೆ ಈ ದಿನ ಅಭಿಷೇಕವನ್ನ ಮಾಡಿದರೆ ಆರೋಗ್ಯ ವೃದ್ಧಿಯಾಗುತ್ತೆ. ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತದೆ. ಈ ದಿನ ಮನೆಯಲ್ಲಿ ಅಡುಗೆ ಮಾಡಿದ ತಕ್ಷಣ ಮನೆಯ ಸದಸ್ಯರು ಆಹಾರವನ್ನು ಸ್ವೀಕರಿಸುವ ಮುನ್ನವೇ ನೀವು ಮಾಡಿದ ಅಡುಗೆಯಲ್ಲಿ ಮೊದಲ ತುತ್ತನ್ನು ಅಥವಾ ಒಂದಿಷ್ಟು ಆಹಾರವನ್ನ ಮನೆಯ ಹೊರಭಾಗದಲ್ಲಿ ಅಥವಾ ಯಾವುದಾದ್ರೂ ಮರದ ಬುಡಕ್ಕೆ ಕೆಳಗೆ ಶನಿದೇವರ ವಾಹನವಾದಂತಹ ಕಾಗೆಗೆ ಇಡಬೇಕು. ಕಾಗೆಗೆ ಆಹಾರವನ್ನು ಇಡುವಾಗ ಓಂ ನಮಃ ಶನೇಶ್ವರಾಯ ನಮಃ ಎಂದು 21 ಬಾರಿ ಹೇಳಿಕೊಂಡು, ಭಗವಂತ ಶನಿದೇವ, ನಾನು ಮಾಡಿದ ಕರ್ಮಫಲ ಪಾಪಗಳನ್ನು ಕ್ಷಮಿಸಿ ಕೊಂಚವಾದರೂ ಒಳಿತನ್ನ ಮಾಡು, ನಿನ್ನ ಕೃಪಾದೃಷ್ಟಿಯನ್ನ ನಾನು ಬಯಸ್ತಾ ಇದ್ದೇನೆ, ಎಲ್ಲ ವಿಧವಾದಂತಹ ಏಳಿಗೆಗಳನ್ನ ನೀನು ನೀಡು ಎಂದು ಬೇಡಿಕೊಳ್ಬೇಕು. ಈ ದಿನ ಶನಿದೇವರ ಹೆಸರನ್ನ ಹೇಳುತ್ತಾ ಹಸಿದವರಿಗೆ, ಅಂಗವಿಕಲರಿಗೆ, ಅನಾಥರಿಗೆ ಸೇವೆಯನ್ನ ಮಾಡಬೇಕು. ಅವರಿಗೆ ಆಹಾರವನ್ನ ನೀಡಿ ಗೌರವಿಸಬೇಕು. ಈ ಒಂದು ಕೆಲಸವನ್ನ ಮಾಡೋದ್ರಿಂದ ಆದಷ್ಟು ಸುಧಾರಣೆಗಳನ್ನ ನೀವು ಕಾಣಬಹುದು. ಕಷ್ಟಗಳ ಸರಮಾಲೆಯಿಂದ ಜೀವನ ಸಾಕಾಗಿದ್ರೆ ಈ ದಿನದನ್ನ ಸದುಪಯೋಗಪಡಿಸಿ. ಈ ದಿನ ಅರಳಿ ಮರದ ಕೆಳಗೆ ಒಂದು ಮಣ್ಣಿನ ದೀಪವನ್ನ ಇಟ್ಟು ಎಳ್ಳೆಣ್ಣೆಯನ್ನ ಹಾಕಿ ದೀಪಾರಾಧನೆಯನ್ನ ಮಾಡಿ. ಅರಳಿ ಮರಕ್ಕೆ ಬೆಲ್ಲ ಅಥವಾ ಸಕ್ಕರೆ ಬೆರೆಸಿದಂತಹ ನೀರನ್ನ ಅರ್ಪಿಸಿ ಶನಿದೇವರನ್ನ ಸ್ಮರಿಸುತ್ತಾ ಪ್ರದಕ್ಷಿಣೆಯನ್ನ ಮಾಡಿ. ಎಲ್ಲಾದ್ರೂ ದಾರಿಯಲ್ಲಿ ಇರುವೆಗೂಡು ಕಾಣಿಸಿದ್ರೆ ಸಿಹಿಯನ್ನ ಹಾಕಿ ಕೈ ಮುಗೀರಿ. ಎಳ್ಳುಂಡೆಯನ್ನ ತಯಾರಿಸಿ ಯಾರಿಗಾದ್ರೂ ತಿನ್ನಲು ಕೊಡಿ ಅಥವಾ ಎಳ್ಳನ್ನೇ ದಾನವಾಗಿ ನೀಡಿ. ನೀಲಿ ಬಣ್ಣದ ಪುಷ್ಪವನ್ನ ಈ ದಿನ ಶನಿ ಭಗವಂತನಿಗೆ ಪ್ರೀತಿಯಿಂದ ಅರ್ಪಿಸಿ. ಈ ಎಲ್ಲಾ ವಿಧಿವಿಧಾನಗಳನ್ನ ಪಾಲಿಸಲು ಈ ದಿನ ಸಾಧ್ಯವಾಗದಿದ್ರೆ ಏನ್ ಮಾಡಬೇಕು? ದಶರಥ ಶನಿ ಸ್ತೋತ್ರ ಎಂಬ ವಿಶೇಷ ಶನಿ ಸ್ತೋತ್ರವಿದೆ. ಅದನ್ನ ನೀವು ಮೊಬೈಲ್ನಲ್ಲಿಯೇ ಹಾಕಿಕೊಂಡು ಮನೆಯ ಸದಸ್ಯರೆಲ್ಲ ಕೇಳಿ, ಮನೆಯ ಯಜಮಾನ ಕೆಲಸದಿಂದ ಬಂದ ಮೇಲೆ ಆಗಲಿ ಅಥವಾ ಕೆಲಸಕ್ಕೆ ಹೋಗಬೇಕಾದಾಗಲೇ ಆಗಲಿ ಈ ಸ್ತೋತ್ರವನ್ನ ನಿಮ್ಮ ಮನೆಯಲ್ಲಿ ಹಾಕಿಬಿಡಿ. ಈ ಸ್ತೋತ್ರ ಈ ದಿನ ಕೇಳೋದ್ರಿಂದಲೂ ಕೂಡ ಶನಿ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಶನಿದೇವರ ಅನುಗ್ರಹ ಪಡೆಯಲು ಆಂಜನೇಯನ ಸೇವೆ ಮಾಡಬೇಕಂತೆ. ಈ ದಿನ ಆಂಜನೇಯ ಸ್ವಾಮಿಯ ಗುಡಿಗೆ ತೆರಳಿ ದೀಪಕ್ಕೆ ಬೇಕಾಗುವಂತಹ ಎಣ್ಣೆಯನ್ನ ನೀಡಿ ಹನುಮಂತನ ದರ್ಶನವನ್ನ ಮಾಡಿ ಮನೆಗೆ ಬನ್ನಿ. ಆ ಭಗವಂತನ ಅನುಗ್ರಹ ಲಭಿಸಲಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಶನಿದೇವರನ್ನ ಸ್ಮರಿಸುತ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.